ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ತಾನೇ ದ್ವಿತೀಯ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಪದವಿ ಹಂತಕ್ಕೆ ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾರ್ದಿಕ ಅಭಿನಂದನೆಗಳು. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ BA ಪ್ರಥಮ ಸೆಮಿಸ್ಟರ್ನಲ್ಲಿ ಕನ್ನಡ ಭಾಷಾ ಪಠ್ಯಕ್ರಮ, ನೀವೇನು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಅಂತ ಹೇಳ್ತೀರಲ್ಲ, ಈವರೆಗೂ 2020-21ರಿಂದ 2023-24ರವರೆಗೆ ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ಪಠ್ಯಕ್ರಮವನ್ನು ಬೋಧಿಸಲಾಗ್ತಾ ಇತ್ತು. ಆದರೆ 2024-25ರ ಶೈಕ್ಷಣಿಕ ವರ್ಷದಿಂದ BA ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ SEP ಸಿಲೆಬಸ್ಸನ್ನು ತಂದಿದ್ದಾರೆ. ಅಂದ್ರೆ ರಾಜ್ಯ ಶಿಕ್ಷಣ ನೀತಿ ಅನ್ವಯ ಪಠ್ಯಕ್ರಮವನ್ನು ಅಳವಡಿಸಲಾಗಿದೆ. BA ಪ್ರಥಮ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆ ಒಟ್ಟು 100 ಅಂಕಗಳಿರ್ತವೆ. 80 ಅಂಕಗಳು ಥಿಯರಿ, ಅಂದ್ರೆ ಪರೀಕ್ಷೆ, 80 ಅಂಕದ ಪರೀಕ್ಷೆ ಇರ್ತದೆ. 20 ಅಂಕಗಳು ಆಂತರಿಕ ಗುಣಗಳಿರ್ತವೆ. ಒಟ್ಟು 100 ಅಂಕಗಳು. ಸೆಮಿಸ್ಟರ್ ಅಂತ್ಯಕ್ಕೆ ಸುಮಾರು 80 ಅಂಕದ ಪರೀಕ್ಷೆ 3 ಗಂಟೆಗಳ ಅವಧಿ ಇರ್ತದೆ. ಅವಶ್ಯಕ ಕನ್ನಡದ ಪಠ್ಯಕ್ರಮವನ್ನು ನೋಡಬೇಕು ಅಂತಂದರೆ ಸುಮಾರು 3 ಭಾಗಗಳನ್ನು ಇಲ್ಲಿ ಮಾಡಿರುವಂಥದ್ದು. ಅದೇ ರೀತಿ 3 ಭಾಗಗಳಿಗೂ ಅಂಕಗಳನ್ನು ಹಂಚಿಕೆ ಮಾಡಿದ್ದಾರೆ. ಭಾಗ 1, ಅದರಲ್ಲಿ ಸುಮಾರು 50 ಅಂಕಗಳಿವೆ. ಅದರಲ್ಲಿ ಮೊದಲನೇ ಘಟಕ ಕನ್ನಡ ನಾಡು ನುಡಿ ಪ್ರಜ್ಞೆ, ನಮ್ಮ ಕನ್ನಡ ನಾಡು ನುಡಿಯ ಬಗ್ಗೆ ಇರುವಂಥ ಪದ್ಯ ಮತ್ತು ಗದ್ಯಗಳನ್ನು ನಾವಲ್ಲಿ ಕಾಣ್ತೀವಿ ಅಂತ. ಇಲ್ಲಿ ಎಲ್ಲವೂ ಪದ್ಯಗಳೇ ಇವೆ. ಕವಿರಾಜ ಮಾರ್ಗದಲ್ಲಿನ ಕನ್ನಡಿಗರ ಗುಣಸ್ವಭಾವ, ಶ್ರೀ ವಿಜಯ ಬರೆದಂಥ ಕವಿರಾಜ ಮಾರ್ಗದಲ್ಲಿ ಬರುವಂಥ ಕನ್ನಡಿಗರ ಗುಣಸ್ವಭಾವ ಹೇಗಿತ್ತು ಅಂತ ಈ ಪದ್ಯದ ಮೂಲಕ ತಿಳ್ಕೊತೀವಿ. ಸುಮಾರು 12 ಕಂದ ಪದ್ಯಗಳು ಇದರಲ್ಲಿ ಇವೆ. ಅದರಲ್ಲೇ ಎರಡನೇ ಅಂಶ ಕೀರ್ತನೆಗಳು. ಸುಮಾರು 3 ಜನ ಕೀರ್ತನಕಾರರ ಕೀರ್ತನೆಗಳನ್ನು ಕೊಟ್ಟಿದ್ದಾರೆ. ವ್ಯಾಸರಾಯರು ಬರೆದಂಥ ನರನಾದ ಮೇಲೆ ಹರಿನಾಮ ಜಿಹ್ವೆಯೊಳಗಿರಬೇಕು, ಪುರಂದರದಾಸರು ಬರೆದಂಥ ತನುವ ನೀರೊಳಗದ್ದಿ, ಮೂರನೇದ್ದು ಕನಕದಾಸರು ಬರೆದಂಥ ಕುಲ ಕುಲವೆನ್ನದಿರಿ ನಿಮ್ಮ ಕುಲದ ನೆಲೆಯ ಅನ್ನುವಂಥ ಕೀರ್ತನೆಗಳನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ.
ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂಥ ಮೂರನೇ ಒಂದು ಪದ್ಯ ಎರಡು ಜಾನಪದ ಗೀತೆಗಳು. ಒಂದು ಕೆರೆಗೆ ಹಾರ ಮತ್ತು ಎರಡನೇದು ಗೋವಿನ ಹಾಡು. ಈ ಒಟ್ಟು ಏನು ಅಂದರೆ ಮೂರು ಪದ್ಯಗಳು ಕನ್ನಡ ನಾಡುನುಡಿಯ ಬಗ್ಗೆ ನಮ್ಮಲ್ಲಿ ಪ್ರಜ್ಞೆಯನ್ನು ಉಂಟು ಮಾಡುವಂಥ ಸಾಹಿತ್ಯ ಇದೆ. ಭಾಗ ಒಂದರಲ್ಲಿಯೇ ಎರಡನೇ ಘಟಕ ವೈಚಾರಿಕತೆ. ಅದರಲ್ಲಿ ಮೊದಲನೆಯದ್ದು ಕಲ್ಕಿ, ಕುವೆಂಪು ಅವರ ರಚನೆ. ಎರಡನೆಯದು ವಚನಕಾರರ ವಿಚಾರ ಕ್ರಾಂತಿ, ಇದೊಂದು ವಿಮರ್ಶಾ ಲೇಖನ, GS Shivarudrappa ಅವರ ರಚನೆ. ಮೂರನೇದು ಎಂಕ್ಟನ್ ಪುಂಗಿ, ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂಥದ್ದು. ಭಾಗ ಒಂದರಲ್ಲಿಯೇ ಮೂರನೇ ಘಟಕ ಹಾಸ್ಯ ಪ್ರಜ್ಞೆ, ಮೊಸರು ಅವಲಕ್ಕಿ, ಸುನಂದ ಬೆಳಗಾಂವ್ಕರ್ ಅವರು ಬರೆದಂಥದ್ದು. ಎರಡು ಕವಿತೆಗಳು ಅನ್ನುವಂಥದ್ದು ಎರಡನೇದ್ದು. ಅದರಲ್ಲಿ ಎರಡು ಕವಿತೆಗಳು ಆತ್ಮಶೋಧನೆ ಮತ್ತು ರಚನೆಯಿಂದ ವಿಸರ್ಜನೆಗೆ ಅನ್ನುವಂಥ VG Bhat ಅವರು ಬರೆದಂಥದ್ದು. ಮೂರನೇದು ದೋಸೆ, ವಿ ಸೀತಾರಾಮಯ್ಯ ಅವರು ಬರೆದಂಥದ್ದು. ಇದಿಷ್ಟು ಭಾಗ ಒಂದರಲ್ಲಿ 50 ಅಂಕಗಳನ್ನು ಒಳಗೊಂಡಿರುತ್ತದೆ. ಎರಡನೇ ಭಾಗ ಸುಮಾರು 10 ಅಂಕಗಳನ್ನು ಒಳಗೊಂಡಿರುವಂಥದ್ದು. ಬಹುಶಿಸ್ತೀಯ, ಮಲ್ಟಿ ಡಿಸಿಪ್ಲಿನರಿ ಅರಿವು ಅಂತ ಹೇಳಿ ಹೇಳ್ತಾರೆ, ಬಹುಶಿಸ್ತೀಯ ಅಂತ ಹೇಳಿ. ಅದರಲ್ಲಿ ಪ್ರಮುಖವಾಗಿ ಒಂದು ನಾಟಕ ಸಂಕ್ರಾಂತಿ, ಪಿ ಲಂಕೇಶ್ ಅವ್ರು ಬರೆದಂಥ ಒಂದು ನಾಟಕ. ಆ ನಾಟಕದ ಕಥೆ ಏನು, ರಂಗಪಠ್ಯ, ನಾಟಕದ ಕಥೆ ಅಂತ ಗೊತ್ತಿರ್ತದೆ, ಅದನ್ನು ನಾವು ನಾಟಕವನ್ನು ಪರದೆ ಮೇಲೆ ಆಡ್ತಿರ್ಬೇಕಾದ್ರೆ ಆ ರಂಗಪಠ್ಯ ಹೇಗಿರ್ತದೆ, ಆ ಪಾತ್ರಧಾರಿಗಳ ಮಧ್ಯೆ ಸಂಭಾಷಣೆ ಹೇಗಿರ್ತದೆ, ನಿರ್ದೇಶನ, ರಂಗತಂತ್ರಗಳು, ಅದರಲ್ಲಿ ಬರುವಂಥ ಪಾತ್ರಗಳು, ರಂಗ ಪರಿಕರಗಳು, ಈ ಎಲ್ಲ ವಿಚಾರಗಳನ್ನು ಅನುಲಕ್ಷಿಸಿ ಹೇಳುವಂಥದ್ದು. ನಾಟಕವನ್ನು ನೀವು ವೀಕ್ಷಣೆಯೂ ಮಾಡ್ಬೋದು, ಸಾಧ್ಯವಾದರೆ ಅವುಗಳ ಪ್ರಯೋಗವನ್ನು ನಾವು ಮಾಡಬಹುದು ವಿದ್ಯಾರ್ಥಿಗಳು. ಭಾಗ 3 20 ಅಂಕಗಳನ್ನು ಒಳಪಟ್ಟಿರುವಂಥದ್ದು. ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡ ಅಂತ. ಇವತ್ತು ಪತ್ರ ಬರೆಯುವಂಥ ಒಂದು ಹವ್ಯಾಸವೇ ಹೋಗಿರುವಂಥ ಕಾಲದಲ್ಲಿ ಅನೇಕ ಮಾದರಿಯ ಪತ್ರಗಳನ್ನು ಏನು ಅಂದರೆ ನಿಮ್ಮ ಅಭ್ಯಾಸಕ್ಕೆ ಇಟ್ಟಿರುವಂಥದ್ದು. ಅದರಲ್ಲಿ ಮೊದಲನೆಯದು ಪತ್ರದ ವಿಧಗಳು, ಖಾಸಗಿ, ಅರೆ ಸರ್ಕಾರಿ, ಸರ್ಕಾರಿ ಪತ್ರದ ಮಾದರಿಗಳು ಅಂತ. ಎರಡನೇದು ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆಯ ಮಾದರಿಗಳು. ಮೂರನೇದು ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನ ವರದಿಗಳು. ಹೀಗೆ ಒಟ್ಟು 80 ಅಂಕದ ಮೂರು ಭಾಗಗಳನ್ನು ಮಾಡಿ 80 ಅಂಕದ ಒಂದು ಪಠ್ಯಕ್ರಮವನ್ನು ನಿಮ್ಮ ಈ ಒಂದು ಬೇಸಿಕ್ ಕನ್ನಡ ಅಥವಾ ಅವಶ್ಯಕ ಕನ್ನಡದಲ್ಲಿ ಅಳವಡಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಪಾಠ ಪದ್ಯಗಳನ್ನು ನೋಡ್ತಾ ಹೋಗೋಣ. ದಯವಿಟ್ಟು ಎಲ್ಲರೂ ಇದನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.